ಶರೀಫ್ ಅಜ್ಜರ ಬಗ್ಗೆ ಒಂದು ಉದಾಹರಣೆ ಕೊಟ್ರು. ಆ ಶರೀಫ್ ಅಜ್ಜರದೇ ಒಂದು ತಾಯಿಯ ಬಗ್ಗೆ ಒಂದು ಮಾತದೆ, ನಿಮಗೆಲ್ಲ ಗೊತ್ತಿರುವಂತಹದ್ದು. ಅವ್ರು ಹೇಳ್ತಾರ, ಹೊಟ್ಟೆ ಕಟ್ಟಿ ನನ್ನ ಹಡದೆವ್ವ, ನೋವಿನ ಗುಡ್ಡವ ಹೊತ್ತೆವ್ವ, ಮೊಲೆಯ ಹಾಲ ಉಣಿಸಿದೆಯವ್ವ, ಮುತ್ತನಿಕ್ಕಿ ಮುದ್ದಾಡಿದೆಯವ್ವ, ಹೊಟ್ಟೆ ಕಟ್ಟಿ ನನ್ನ ಹಡದೆವ್ವ, ನೋವಿನ ಗುಡ್ಡವ ಹೊತ್ತೆವ್ವ. ರಕ್ತ ಮಾಂಸದ ಮನೆಯನ್ನು ಕಟ್ಟಿ, ಎಲುವುಗೂಡಿನ ಮಾಳಿಗೆ ಇಟ್ಟಿ, 6 3 9 ತಿಂಗಳು ಕತ್ತಲ ಗವಿಯೊಳು ಬಚ್ಚಿಟ್ಟಿ, ನಿನ್ನ ಜೀವ ನನ್ನ ಜೀವಕ್ಕ ಕೊಟ್ಟು ಈ ಬ್ರಹ್ಮಾಂಡಕ್ಕೆ ಬಿಟ್ಟೆವ್ವ, ಹೊಟ್ಟೆ ಕಟ್ಟಿ ನನ್ನ ಹಡದೆವ್ವ, ನೋವಿನ ಗುಡ್ಡವ ಹೊತ್ತೆವ್ವ. ಎಂಥ ಅದ್ಭುತ ಮಾತು ಹೇಳ್ತಾ ಹೋಗ್ತಾರಂತಂದ್ರೆ ತಾಯಿಯ ಬಗ್ಗೆ ಅಪಾರ ಪ್ರೀತಿಯನ್ನ ವ್ಯಕ್ತಪಡಿಸ್ತಾರೆ. ನಾವು ನೋಡ್ತೀವಿ, ಒಮ್ಮೆ ಅವರ ಜೀವನದಲ್ಲಿ ಬರ್ತದೆ, ಅವರು ಹೊರಗಿಂದ ಮನೆಗೆ ಬರುವಂತ ಸಂದರ್ಭ, ಹಿರಿಯರ ಜೊತೆಗೆ ತಂದೆ ತಾಯಿ ಮಾತಾಡಿ ಮಗನ್ ಮದ್ವಿ ದೌಡ್ ಮಾಡಿ ಮುಗಿಸ್ಬೇಕು ಅಂತಂದುವಾಗ ಆ ಮಗ ಬಂದ ಒಳ್ಳೆ ತಾಯಿ ಒಳಗ್ ಹೋದ್ಲು. ಆಮೇಲೆ ತಂದೆನೂ ಕೂಡ ಹಿರಿಯರಿಗೆ ಏನೋ ವ್ಯವಸ್ಥೆ ಮಾಡ್ಲಿಕ್ಕೆ ಒಳಗೋಗ್ತಾನೆ. ಶರೀಫರು ಬಂದಾಗ ಏನ್ ಎಲ್ಲಾ ಹಿರಿಯರು ಕೂಡಿರಲ್ಲ ಅಂದ್ರೆ, ಇಲ್ಲ ನಿನ್ ಮದ್ವಿ ಮಾತಾಡಕ ನಾ ಮದ್ವಿ ವಿಚಾರಕ್ಕ ಕೂಡಿವಿ ಅಂತಂತಾರೆ. ಆಯ್ತು ಬರ್ತೀನಿ ತಡಿ, ನಾನು ಒಟ್ಟು ಮಕ್ಕ ಮದಿನಾಕ್ ಹೋಗ್ಬೇಕು ಅಂತ ಒಳಗ್ ಹೋಗ್ತಾರೆ. ಇವ್ರು ಹೊರಗ್ ಕೂತವ್ರ ಅಂದ್ರಂತ, ಎಲ್ಲಿ ಮಕ್ಕ ಮದಿನ, ಎಲ್ಲಿ ಹೊಂಟ ನೀವ ಅಂತಂದಾಗ ಅವ್ರು ಒಳಗ್ ಹೋಗಿ ತಂದೆ ತಾಯಿಯನ್ನ ಸುತ್ತ ಹಾಕಿ ನಮಸ್ಕಾರ ಮಾಡಿ ಹೊರಗ್ ಬಂದ್ ಕೂತ್ಕೊಂಡಾಗ, ಎಲ್ಲಿ ಮಕ್ಕ ಮದಿನ, ಎಲ್ಲಿ ನೀನು ಹೋದಿ, ಮನ್ಯಾಗ ಹೋಗಿ ಒಳಗ್ ಬಂದ್ರ ಮಕ್ಕ ಮದಿನಾಕ್ ಹೋದಂಗಾತನು ಅಂದ್ರೆ, ನನಗ ಮಕ್ಕಾ ಮದಿನ ಎಲ್ಲೋ ಇಲ್ಲ, ತಂದೆ ತಾಯಿ ಇರುವಂತ ನನ್ನ ಏನು ಮನಿಯೊಳಗೆ ಏನ್ ತಂದೆ ತಾಯಿ ಅದಾರಲ್ಲ ಅವರ ನನ್ನ ಮಕ್ಕಾ ಮದಿನ ಅಂತ ಅವ್ರು ಹೇಳಿರುವಂತಹದ್ದನ್ನ ನೋಡ್ತೇವೆ.